ಪ್ರಿಯ ಸ್ನೇಹಿತರೆ, Inspire Education ಗೆ ಸ್ವಾಗತ. ಸರ್ಕಾರಿ ಉದ್ಯೋಗ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧವಾಗುವಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿವೆ ಒಂದಿಷ್ಟು ಉಪಯುಕ್ತವಾದಂತಹ ಟಿಪ್ಸ್ಗಳು. ಇವುಗಳನ್ನು ಉಪಯೋಗಿಸಿ ನಿಮ್ಮ ಸಾಧನೆಯತ್ತ ಸಾಗಿರಿ. ಮೊದಲನೇದಾಗಿ, ಸ್ಪರ್ಧಾತ್ಮಕ ಪರೀಕ್ಷೆಯ ಸಿದ್ಧತೆ. ಸರ್ಕಾರಿ ಉದ್ಯೋಗವನ್ನು ಪಡೆಯಬೇಕು ಎಂಬುದು ಬಹುತೇಕರ ಕನಸು. ಇದು ಬದುಕಿಗೊಂದು ಆರ್ಥಿಕ ಭದ್ರತೆಯನ್ನು ಒದಗಿಸುತ್ತದೆ. ಈ ಉದ್ಯೋಗ ಪಡೆಯಲು ಲಿಖಿತ ಪರೀಕ್ಷೆಯನ್ನು ಎದುರಿಸಬೇಕಾಗುತ್ತದೆ. ಈ ಪರೀಕ್ಷೆಯ ಸಿದ್ಧತೆಗೆ ವಿದ್ಯಾರ್ಥಿಗಳಿಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಅವಶ್ಯಕವಾಗಿ ಬೇಕಾಗಿರುತ್ತದೆ. ಅದನ್ನು ಇಲ್ಲಿ ನಿಮ್ಮ ಮುಂದೆ ಈ ವಿಡಿಯೋದಲ್ಲಿ ತರಲಾಗಿದೆ. ಮೊದಲನೇದಾಗಿ ಸಿಲೆಬಸ್ಸನ್ನು ಅರ್ಥ ಮಾಡಿಕೊಳ್ಬೇಕು. ಸರ್ಕಾರಿ ಉದ್ಯೋಗದ ಪರೀಕ್ಷೆಗೆ ಸಿದ್ಧವಾಗುತ್ತಿರುವ ವಿದ್ಯಾರ್ಥಿಗಳು ಎಕ್ಸಾಮ್ ಸಿಲೆಬಸ್ ಬಗ್ಗೆ ಗಮನ ಕೇಂದ್ರೀಕರಿಸಿ. ಯಾವೆಲ್ಲ ವಿಷಯಗಳು ಇಲ್ಲಿ ಪ್ರಮುಖವಾಗಿ ಕೇಳಲಾಗುತ್ತದೆ ಎಂಬುದನ್ನು ಪರಿಶೀಲಿಸಿ. ಇದು ಪ್ರಮುಖ ವಿಷಯಗಳು ಹಾಗೂ ಆ ವಿಷಯದ ಮಹತ್ವವನ್ನು ಅರಿತುಕೊಳ್ಳಲು ನೆರವಾಗುತ್ತದೆ. ಸರಿಯಾದ ಪ್ಲ್ಯಾನ್. ಸಿಲೆಬಸ್ ಅರ್ಥ ಮಾಡಿಕೊಂಡ ಬಳಿಕ ನೀವು ಮಾಡಬೇಕಾದ ಇನ್ನೊಂದು ಪ್ರಮುಖ ಕೆಲಸ ಸರಿಯಾಗಿ ಸ್ಟಡಿ ಪ್ಲ್ಯಾನ್ ರೂಪಿಸುವುದು. ಎಲ್ಲ ವಿಷಯಗಳು ಪೂರ್ಣಗೊಳ್ಳುವಂತೆ ಹಾಗೂ ನಿಮ್ಮ ಓದಿನ ಅವಧಿಯನ್ನು ಸರಿಯಾಗಿ ಬಳಸಿಕೊಳ್ಳುವಂತೆ ಪ್ಲ್ಯಾನ್ ಮಾಡಿಟ್ಟುಕೊಳ್ಳಿ. ಎಲ್ಲ ವಿಷಯಕ್ಕೂ ನಿರ್ದಿಷ್ಟ ಸಮಯವನ್ನು ಮೀಸಲಿಡಿ. ನಿರಂತರ ಅಭ್ಯಾಸ. ಸ್ಟಡಿ ಪ್ಲ್ಯಾನ್ ರೂಪಿಸಿದ ಬಳಿಕ ನಿರಂತರ ಅಭ್ಯಾಸದ ಪದ್ಧತಿಯನ್ನು ಬೆಳೆಸಿಕೊಳ್ಳಿ. ಸಾಧ್ಯವಾದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳು ಅಥವಾ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸವನ್ನು ನಡೆಸಿ. ಇದು ಪರೀಕ್ಷೆಗೆ ನಿಮ್ಮನ್ನು ಪರಿಚಿತರನ್ನಾಗಿಸಲು ಸಹಾಯ ಮಾಡುತ್ತದೆ ಮತ್ತು ಪರೀಕ್ಷೆಯ ಮಾದರಿ ಮತ್ತು ಸಮಯದ ನಿರ್ವಹಣೆಯನ್ನು ಅರಿತುಕೊಳ್ಳಲು ಸುಲಭವಾಗುತ್ತದೆ. ಕೋಚಿಂಗ್ ಸೆಂಟರ್ ಅವಶ್ಯಕತೆ ಇದ್ದರೆ ವಿಶ್ವಾಸಾರ್ಹಂತಹ ಕೋಚಿಂಗ್ ಸೆಂಟರ್ಗೆ ಸೇರಿಕೊಳ್ಳುವುದು ಕೂಡ ಉತ್ತಮ. ಇಲ್ಲಿ ಪರಿಣಿತರ ಮಾರ್ಗದರ್ಶನ, ತರಬೇತಿ ಪಡೆಯುವ ಜೊತೆಗೆ ವ್ಯವಸ್ಥಿತವಾದಂತಹ ಸ್ಟಡಿ ಮೆಟೀರಿಯಲನ್ನು ಪಡೆದುಕೊಳ್ಳಬಹುದು. ಓದಿನ ಭದ್ರ ಬುನಾದಿ. ನಿಮ್ಮ ಓದಿನ ಮೂಲಭೂತ ಅಂಶಗಳನ್ನು ಜಾಸ್ತಿ ಗಮನಹರಿಸಿ. ನಿಮ್ಮ ಸಾಮಾನ್ಯ ಜ್ಞಾನ, ಇಂಗ್ಲೀಷ್, ಸಂಖ್ಯಾತ್ಮಕ ಸಾಮರ್ಥ್ಯದಂತಹ ಕೌಶಲ್ಯಗಳನ್ನು ಬಲಗೊಳಿಸಿ. ಇದು ನಿಮ್ಮ ಓದನ್ನು ಇನ್ನಷ್ಟು ವಿಸ್ತಾರ ಮತ್ತು ಗಟ್ಟಿಗೊಳಿಸಲು ಸಹಾಯ ಮಾಡುತ್ತದೆ.
ಪರಿಣಾಮಕಾರಿ ಓದುವ ತಂತ್ರ. ನಿಮ್ಮ ಕನಸಿನ ಗುರಿ ಮುಟ್ಟಿಸುವ ಈ ಪರೀಕ್ಷೆ ಉತ್ತಮ ಫಲಿತಾಂಶ ಪಡೆಯಲು ಪರಿಣಾಮಕಾರಿ ಓದಿನ ತಂತ್ರವನ್ನು ರೂಪಿಸಿ. ಸಕ್ರಿಯ ಪುನರ್ಮನನ, ನಿಯಮಿತ ಪುನರಭ್ಯಾಸ, ಮೈಂಡ್ ಮ್ಯಾಪಿಂಗ್ನಂತಹ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವುದು ಬಲು ಮುಖ್ಯ. ಪ್ರಸಕ್ತ ವಿದ್ಯಮಾನಗಳ ಜ್ಞಾನ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧವಾಗುತ್ತಿರುವ ಅಭ್ಯರ್ಥಿಗಳು ಖಂಡಿತ ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ ತಿಳಿದುಕೊಳ್ಳಬೇಕಾದದ್ದು ಬಹಳ ಮುಖ್ಯ. ಹೀಗಾಗಿ ನ್ಯೂಸ್ ಪೇಪರ್, ಮ್ಯಾಗಝಿನ್, ವಿಶ್ವಾಸದಂತಹ ಆನ್ಲೈನ್ ಸಂಪನ್ಮೂಲಗಳ ಓದು ಅಧ್ಯಯನ ನಿಮ್ಮ ದಿನಚರಿಯನ್ನು ಮಾಡಿಕೊಳ್ಳಿ. ಆರೋಗ್ಯದ ಕಾಳಜಿ ಮತ್ತು ನಂಬಿಕೆ. ನಿಮ್ಮ ಆರೋಗ್ಯದ ಕಾಳಜಿಯ ಬಗ್ಗೆ ಆದ್ಯತೆ ನೀಡಿ. ಸರಿಯಾದ ಆಹಾರ ಸೇವನೆ, ವ್ಯಾಯಾಮ, ಒತ್ತಡ ನಿವಾರಣೆ, ಗುಣಮಟ್ಟದ ನಿದ್ದೆಯತ್ತ ಗಮನ ಕೇಂದ್ರೀಕರಿಸಿ. ಜೊತೆಗೆ ನಿಮ್ಮ ಸಾಮರ್ಥ್ಯ, ಓದಿನ ಮೇಲೂ ನಂಬಿಕೆ ಇಡಿ. ಇವೆಲ್ಲ ನಿಮ್ಮ ಸಕಾರಾತ್ಮಕ ಮನೋಭಾವ ಮೂಡಿಸಲು ಸಹಾಯ ಮಾಡುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.